ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ರೈತರು ಅಂದ ತಕ್ಷಣ ಹಲವಾರು ಸಮಸ್ಯೆಗಳು ಉದ್ಭವ ಆಗ್ತವೆ. ಆ ಒಂದು ಆ ಸಮಸ್ಯೆಗಳನ್ನು ತಾವೇ ಬಗೆಹರಿಸಿಕೊಳ್ಬೇಕು ಎಂಬ ನಿಟ್ಟಿನಲ್ಲಿ ರೈತರಲ್ಲಿ ಸೇರಿ ಒಗ್ಗೂಡಿ ಒಂದು ಸಂಘಟನೆಗಳನ್ನು ಮಾಡ್ತಾ ಇರ್ತಾರೆ. ಆ ಸಂಘಟನೆಗಳಲ್ಲಿ ಒಂದಾದಂತಹ ರೈತರ ಹಕ್ಕು ಎಂಬ ಸಂಘಟನೆಯನ್ನು ಅಜ್ಜ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರದಲ್ಲಿ ಇತ್ತೀಚಿನ ದಿನಗಳ ಶಾಖೆಯನ್ನು ಉದ್ಘಾಟನೆ ಮಾಡುತ್ತೆ. ಈ ಒಂದು ಕಾರ್ಯಕ್ರಮವನ್ನು ರಾಜ್ಯಾಧ್ಯಕ್ಷರಾದಂತಹ ಬಾಬಣ್ಣನವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ತಾಲೂಕು ಪಂಚಾಯಿತಿಯ ತಾಲೂಕಿನ ಅಥವಾ ಶ್ರೇಷ್ಠರಾದಂಥ ಧನಂಜಯ ಕುಮಾರು, ಶಿವಣ್ಣ, ಹಾಗೆ ಜಿಲ್ಲಾಧ್ಯಕ್ಷರಾದಂತಹ ಅಣ್ಣಪ್ಪನವರು ಸಹ ಇದ್ದಾರೆ.
ಪ್ರತಿ ವ್ಯಕ್ತಿ ಭಗವಂತನಿಗೆ ನೈವೇದ್ಯ ಮಾಡಬೇಕಾದ್ರೂ ಈ ರೈತ ಬೆಳೆದಿರ್ತಕ್ಕಂಥ ಬೆಳೆಯಿಂದ ನೈವೇದ್ಯ ಮಾಡಬೇಕು. ಆ ಭಗವಂತನಿಗೂ ನೈವೇದ್ಯಕ್ಕೆ ಈ ರೈತರಿಗೆ ಸಂಬಂಧ ಇದೆ ಅಂದ್ರೆ ನಿಜವಾದ ಭಗವಂತ ಯಾರು ಅಂತ ತಾವೆಲ್ಲರೂ ಅರ್ಥ ಮಾಡ್ಕೋಬೇಕಂತ ಮನವಿ. ಇವತ್ತು ಹೋರಾಟಗಳು ಯಾತಕ್ ಬೇಕು? ಹೋರಾಟಗಳು ಯಾತಕ್ ಬೇಕು? ಇವತ್ತು ನಮ್ಮ ಸರ್ಕಾರಿ ನೌಕರರು ಈ ವೇದಿಕೆ ಮೇಲಿದ್ದಾರೆ, ನಮ್ಮ ಪತ್ರಿಕಾ ಮಿತ್ರರು ವೇದಿಕೆ ಮೇಲಿದ್ದಾರೆ, ಎಲ್ಲ ಸರ್ವ ಸದಸ್ಯರ ಬಗ್ಗೆ ಹೋರಾಟಕ್ಕೆ ಸಂಘಟನೆ ಕಟ್ಟಬೇಕು ಅಂತ ಸಂಘಟನೆ ಕಟ್ತಾ ಇದ್ದೀವಿ. ಯಾರ ಮೇಲೆ ಹೋರಾಟ ಮಾಡಬೇಕು, ಯಾರ ಮೇಲೆ ನಾವು ಹೋರಾಟ ಮಾಡಬೇಕು ಅನ್ನೋದು ನಮ್ಗೆ ಒಂದು ಕ್ವಶನ್ ಆಗಿ ಉಳಿದ್ಬಿಟ್ಟೈತೆ. ಆದ್ರೆ ಏನು ಇವತ್ತಿನ ರಾಜಕಾರಣಗಳ ರಾಜಕಾರಣದಲ್ಲಿರ್ಬೋದು, ಅಧಿಕಾರಿಗಳಲ್ಲಿರ್ಬೋದು, ಅವ್ರು ಯಾರು ಬೇರೆಯವರಲ್ಲ, ನಮ್ಮ ಅಣ್ಣ. ಒಂದು ಗಾದೆ ಮಾತಿದೆ, ಹುಟ್ಟು ಹುಟ್ಟು ತಮ್ಮಂದ್ರಾಗಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ನಮ್ಮ ಜೊತೆಲೆ ಹುಟ್ಟಿ ನಮ್ಮ ಅಣ್ಣ ಬಂದಿರ್ತಕ್ಕಂಥ ದಾರಿ, ಬೆಳೆದಿರ್ತಕ್ಕಂಥ ದಾರಿ ಮರಿಬಾರ್ದು ಅಂತ ಈ ಸಮಯದಲ್ಲಿ ಸಭೆ ಮೂಲಕ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ. ಕಾರಣ, ಎಲ್ಲರೂ ಜೊತೆಯಲ್ಲಿ ಹುಟ್ಟಬೇಕಾಗಿಲ್ಲ, ಎಲ್ಲರೂ ಜೊತೆಯಲ್ಲಿ ಹುಟ್ಟಬೇಕಾಗಿಲ್ಲ. ಎಲ್ಲ ರೈತರು ಬೆಳೆದಿರ್ತಕ್ಕಂಥ ಬೆಳೆ ತಿಂತಾರೆ. ಯಾಕಂದ್ರೆ ಎಲ್ಲರೂ ರೈತರ ಕೆಲಸ ಮಾಡಕ್ಕಾಗಲ್ಲ. ಬಂಡೆ ಕಟ್ಟವನು ಬಂಡೆ ಕಟ್ಟಬೇಕು, ಅಡಿಗೆ ಆ ಹೆಜ್ಜೆಗಳು ನಮ್ಮ ಹಿರಿಯರು ತುಳ್ಕೊಂಡು ಬಂದ್ಬಿಟ್ಟಿದ್ದಾರೆ. ಆ ಹೆಜ್ಜೆ ಗುರುತು ನಮ್ಗೆ ಬಿಟ್ಬಿಟ್ಟು ಹೋಗಿದ್ದಾರೆ, ಅದನ್ನೇ ಪಾಲನೆ ಮಾಡ್ತಾ ಇದೀವಿ. ನೋಡಿ ಅಣ್ಣಂದ್ರ, ನೋಡಿ ತಮ್ಮಂದ್ರ, ನೋಡಿ ಅಕ್ಕಂದ್ರ, ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ನಮ್ಮ ರೈತ ಯಾವತ್ತು ಸುಖಮಯವಾಗಿ ಬರುತ್ತೋ ಇಡೀ ಪ್ರಪಂಚ ಸುಖಮಯವಾಗಿ.
ರೈತರ ಹಕ್ಕು ಕಾರ್ಯಕ್ರಮದಲ್ಲಿ ಗ- ಅಜ್ಜಂಪುರ ಗೌಡರಾದಂಥ ಚಂದ್ರಪ್ಪನವರು, ತೀರ್ಥಪ್ರಸಾದ್ ಶಿವಣ್ಣನವರು, ಧನಂಜಯ್, ಹಾಗೆ ರಾಜ್ಯಾಧ್ಯಕ್ಷ ಬಾಬಣ್ಣನವರು, ತ- ಜಿಲ್ಲಾಧ್ಯಕ್ಷರಾದಂತಹ ಅಣ್ಣಪ್ಪನವರು, ಹಾಗೆ ಮಹಿಳಾ ಘಟಕದ ಅಧ್ಯಕ್ಷರು ಸಹ ಈ ಕ- ಕಾರ್ಯಕ್ರಮದಲ್ಲಿ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಹಾಗೆ ಎಲ್ಲ ನಾನಾ ಗ- ರಾಜ್ಯದ ನಾನಾ ಭಾಗಗಳಿಂದ ಬಂದಂಥ ರೈತಾಪಿ ವರ್ಗದವರು ಈ ಚಿತ್ರದಲ್ಲಿ ಕಾಣ್ತೇವೆ. ಅದರಲ್ಲೂ ಸಹ ಉತ್ತರ ಕರ್ನಾಟಕ ಒಂದು ರೈತಾಪಿ ವರ್ಗದವರು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿದ್ದು ಈ ಕಾರ್ಯಕ್ರಮ ವಿಶೇಷವಾಗಿ ಆ, ರೀತಿಯಲ್ಲಿ ಕಂಡು ಬಂದಿದೆ ಹೇಳಬಹುದಾಗಿದೆ. ಮಕ್ಕಳಲ್ಲಿ ಅಡಗಿರುವ ಒಂದು ವ್ಯ- ಸೂಕ್ತವಾದ ಪ್ರತಿಭೆಯನ್ನು ಹೊರಹಾಕಲಿಕ್ಕೆ ಸೂಕ್ತವಾದ ವೇದಿಕೆ ಅಂದರೆ ಅದುವೇ ಒಂದು ಪ್ರತಿಭಾ ಕಾರಂಜಿ. ಅಜ್ಜಂಪುರ ತಾಲೂಕಿನ ಶಿವನಿ ಹಾಗೂ ಕಲೆನಳ್ಳಿ ಕ್ಲಸ್ಟರ್ನ ಎರಡೂ ಕ್ಲಸ್ಟರ್ನ ಒಂದು ಮಕ್ಕಳಲ್ಲಿ ಎಲ್ಲ ಶಾಲಾ ಮಕ್ಕಳಿಗೆ ಒಂದು ಪ್ರತಿಭಾ ಕಾರಂಜಿಯನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮವನ್ನು ಶಿವನಿ ಆರ್ಸ್ನ ಶ್ರೀ ಶಾರದಾ ಕಾನ್ವೆಂಟಿನ ಶಾಲೆಯವರು ವಹಿಸ್ಕೊಂಡು ಉತ್ತಮವಾಗಿ ನಡೆಸಿಕೊಟ್ಟಿದ್ದರು. ಈ ಒಂದು ಇದರಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಎನ್ ಜಿ ಒ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಅವರು, ಹಾಗೆ ನೂತನವಾಗಿ ಆಯ್ಕೆಯಾದಂತಹ ಆ, ನಿರ್ದೇಶಕರು, ಹಾಗೆ ದೈ ಶ- ಪ್ರೌಢಶಾಲೆಯ ಅಧ್ಯಕ್ಷರ ದೇವ ದೇವಪ್ಪನವರು, ಹಾಗೆ ನಾಗರಾಜ್ ಅವರು ಇತರ ಶಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಸಂಸ್ಥೆಯ ಅಧ್ಯಕ್ಷರಾದಂಥ ನಾಗರಾಜ್ ಅವರು ಉದ್ಘಾಟಿಸಿರುವ ಚಿತ್ರದಲ್ಲಿ ಕಾಣ್ತಿದ್ದೀವಿ.
हरतु मे पापं सन्ध्यादीप नमोऽस्तु ते। ओ दीप ब्रह्मरूपस्त्वं।
ಕಾರ್ಯಕ್ರಮದಲ್ಲಿ ಪುಟಾಣಿಗಳು ಇಪ್ಪತ್ತೇಳು ಶಾಲೆಗಳಿಂದ ಇಪ್ಪತ್ತೆರಡು ಕಾರ್ಯಕ್ರಮದಲ್ಲಿ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ್ರು. ಈಗ ಅಷ್ಟೊಂದು ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮಾಡುವಂತಹ ನಮ್ಮ ಶಾ ಶಿಕ್ಷಕರು ಸಣ್ಣ ಸಣ್ಣ ಮಕ್ಕಳು, ಎರಡನೇ ಕ್ಲಾಸು, ಒಂದನೇ ಕ್ಲಾಸು, ಮೂರನೇ ಕ್ಲಾಸು, ಐದನೇ ಕ್ಲಾಸು, ಏಳನೇ ಕ್ಲಾಸ್ ತನಕ ಮಕ್ಕಳನ್ನ ತಯಾರು ಮಾಡಿಕೊಂಡು ಆ ಮಕ್ಕಳಲ್ಲಿರುವಂತಹ ಅಭಿರುಚಿಯನ್ನ ಗುರುತಿಸಿ ಆ ಮಕ್ಕಳನ್ನ ಈ ಒಂದು ಪ್ರಾಥಮಿಕ ಶಾಲೆಯ ಒಂದು ಪ್ರತಿಭಾ ಕಾರಂಜಿಗೆ ಕರ್ಕೊಂಡು ಬಂದು ಆ ಅದರಲ್ಲಿ ಭಾಗ ಎಷ್ಟೋ ಮಕ್ಕಳು ಭಾಗವಹಿಸುವುದಕ್ಕೆ ಭಾಗವಹಿಸುವಂತೆ ಮಾಡುವುದೇ ಒಂದು ದೊಡ್ಡ ಸವಾಲಾಗಿರ್ತದೆ ನಮ್ಮ ಶಿಕ್ಷಕರಿಗೆ. ಅಂತ ಮಕ್ಕಳನ್ನ ಕರೆತಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ಪರ್ಧೆಯನ್ನ ನಾವು ಸ್ಪರ್ಧೆಯನ್ನ ಮಾಡಿದ ನಂತರ ವಿಜೇತರಾಗ ಬಂದಾಗ ಅದರ ಆನಂದ ಆ ಶಿಕ್ಷಕ ಅವರ ಆ.
ಕೊಡಬೇಕು. ಯಾಕೆಂದ್ರೆ ನಾವು ನಮಗೆ ಈಗ ದೇವೇಂದ್ರಪ್ಪನವ್ರು ಹೇಳ್ದಂಗೆ ಆ ಕಡೆ ಶಾಲೆಯವರು, ಈ ಕಡೆ ಶಾಲೆಯವರು ನಮ್ಮ ಆತ್ಮೀಯರು.
ಹೆಮ್ಮೆಯ ವಿಷಯ. ಹಾಗಾಗಿ ನನಗೆ ಬಹಳ ಖುಷಿ ಕೊಡ್ತಕ್ಕಂತಹ ದಿನ ಶಿಕ್ಷಕರ ದಿನಾಚರಣೆ, ಇದು ಮಕ್ಕಳ ದಿನಾಚರಣೆ ದಿನ. ಈ ಒಂದು ಕಾರ್ಯಕ್ರಮ ಈ ಶಾಲೆಯವರು ಬಹಳ ಈ ದಿನ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಆಗ ಕಲ್ಲೇನಹಳ್ಳಿ ಕ್ಲಸ್ಟರ್ ಮಾತ್ರ ಪ್ರತಿಭಾ ಕಾರಂಜಿ ಮಾಡಬೇಕಿತ್ತು. ಆ ಒಂದು ಸಂದರ್ಭದಲ್ಲಿ.
ಮಾಡ್ತಕ್ಕಂಥದ್ದು. ಈ ಒಂದು ವ್ಯವಸ್ಥೆಯಲ್ಲಿ ಇಲಾಖೆಯ ಕಾರ್ಯಕ್ರಮಗಳನ್ನ ಮಾಡುವಾಗ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಬೇಕಾದಂತ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಅನಿವಾರ್ಯ ಈ ಕಾರ್ಯಕ್ರಮಗಳನ್ನ ಮಾಡಬೇಕಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಇವತ್ತು.
ವಿಠಲನ ಭಜನೆ ಮನದೊಳಗೆ, ವಿಘ್ನೇಶ ತವ ಶರಣಂ. ವಿ.
ಶಂಕರ ಪಾದ ವಂದಿತಂ.
ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಶಿವಕುಮಾರ್, ಆನಂದ್ ಮೂರ್ತಿಯವರು, ಪುಟ್ಟಸ್ವಾಮಿಯವರು, ಹಾಗೆಯೇ ಗ್ರಾಮ ಪಂಚಾಯತ್ ಉಪ ಅಧ್ಯಕ್ಷರು, ಹಾಗೆಯೇ ಎನ್ ಜಿ ಒ ಅಧ್ಯಕ್ಷ ಅಂತ ಪುಟ್ಟಸ್ವಾಮಿಯವರು, ಸಂಸ್ಥೆಯ ಅಧ್ಯಕ್ಷ ಅಂತ ನಾಗರಾಜ್ ಅವರು, ಕಾರ್ಯದರ್ಶಿ ಅಂತ ಉಮಾರವರು, ಹಾಗೆಯೇ ದೇವೇಂದ್ರಪ್ಪನವರು, ನಾಗರಾಜ್ ಅವರು, ಎಚ್ ರವಿ ಅವರು, ಹಾಗೆಯೇ ಸಿ ಆರ್ ಪಿಗಳಾದಂಥ ಭಾಗ್ಯ ಅವರು ಸಹ ಸಿ ಆರ್ ಪಿಗಳು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಎರಡು ಕ್ಲಸ್ಟರ್ನ ಕಲ್ಲಹಳ್ಳಿ ಹಾಗೂ ಶಿವನಿ ಕ್ಲಸ್ಟರ್ನ ಎಲ್ಲ ಶಾಲೆಯಲ್ಲಿ ಬರುವಂಥ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿದ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದಂಥ ವಿದ್ಯಾರ್ಥಿಗಳ ಚಿತ್ರದಲ್ಲಿ ಭಾಗವಹಿಸಿದ್ದು ಕಾಣ್ತಿದ್ದೀವಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳು ಯಾವ ರೀತಿಯಾಗಿ ಭಾಗವಹಿಸಿದ್ದಾರೆ, ಹಾಗೆ ಅವರು ಯಾವ ರೀತಿಯಾಗಿ ತಯಾರು ಮಾಡ್ಕೊಳ್ತಿದ್ದಾರೆ ಎಂಬುದ್ರ ಬಗ್ಗೆ ನೋ ನೋ- ನೋಡುವುದಾದರೆ ಈ ಒಂದು ಚಿತ್ರದಲ್ಲಿ ಕಾಣ್ತಿದೆ, ಈ ಶಿಕ್ಷಕರು ಭಾಗವಹಿಸಿದ್ದಾರೆ. ಹಾಗೆ ಮಕ್ಕಳು ತಮ್ಮ ತ ಅಂತಿಮ ತಯಾರಿಯಲ್ಲಿ ನಾವು ನೋಡ್ತಾ ಇದ್ದೀವಿ ತಯಾರಾಗ್ತಿರೋದು. ಹಾಗೆಯೇ ಈ ಒಂದು ಬಂದಂಥ ವಿದ್ಯಾರ್ಥಿಗಳು ಐಸ್ ಅಲ್ಲಿ ಬಂದಂಥ ಒಂದು ತಿಂಡಿ ತಿನಿಸುಗಳನ್ನು ತಿಂತಾ ಇರೋದು, ಹಾಗೆ ಡ್ರೆಸ್ ಹಾಕೊಂಡು ಕ್ಲೈಮ್ ಮಾಡಲಿಂಗನ್ನು ಮಾಡ್ತಿದ್ದಾರೆ. ಹಾಗೆ ಒಂದು ಪರ್ಫಾರ್ಮೆನ್ಸನ್ನು ಯಾವ ರೀತಿ ಮಾಡಿದ್ದಾರೆ ಎಂಬುದ್ರ ಬಗ್ಗೆ ಈಗ ಕಾಯ್ತಾ ಇರೋದನ್ನು ನಾವು ನೋಡೋಣ.
ಮರೆಯದಿರು ಚಿನ್ನ ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಮರೆತಂತೆ ನನ್ನ, ಮರೆತಂತೆ ನನ್ನ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಬಾಳೆ ಬಾಳಕ್ಕೆ ಸೀಬೆಡಕ್ಕೆ ನಟ್ಟ ನಡುವಲ್ಲಿ ನೀವು ಬಳೆಗಾರ ಅಲ್ಲಿಯುವುದೇ ನನ್ನ ನಾನೇನು ಬಲ್ಲೆನು ಗೊತ್ತಿಲ್ಲ ಎನಗೆ, ಗುರಿಯಿಲ್ಲ ಎಲೆಬಾಲೆ, ಗೊತ್ತಿಲ್ಲ ಎನಗೆ, ಗುರಿಯಿಲ್ಲ ಎಲೆಬಾಲೆ, ತೋರಿಸುವಾರೆ ತವರೂರ.
ಈ ಒಂದು ಪ್ರತಿಭಾ ಕಾರಂಜಿ ಬಾಲರಾಮನು ಸಹ ಚಿತ್ರದಲ್ಲಿ ನಾವು ಕಾಣ್ತಿರೋ ಒಬ್ಬ ಬಿಲ್ಲು ಬಾಣವನ್ನು ಇಟ್ಕೊಂಡಿರೋದು. ಅದೇ ರೀತಿಯಾಗಿ ಮಕ್ಕಳು ಸಹ ಒಂದು ಆ, ಪ್ರದರ್ಶನ ಮಾಡಲಿಕ್ಕೆ ಅಂತಿಮ ಹಣಾಹಣಿಯನ್ನು ನೋಡ್ತಿರೋ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ.